ಅದೇ ಒಂದ್ ಗ್ಲಾಸ್ ನೀರ್ ಕೊಡಿ. ಅತ್ತೆ, ಒಂದ್ ಲೋಟ ಕಾಫಿ ಮತ್ತೆ ತಿನ್ನಕ್ ಏನಾದ್ರೂ ಸ್ನ್ಯಾಕ್ಸ್ ಕೊಡಿ ಅತ್ತೆ, ತುಂಬಾ ಟಯರ್ಡ್ ಆಗಿದೆ.
ಹ್ಮ್, ಸರಿನಮ್ಮ, ಆಯ್ತು. ಆಯ್ತಮ್ಮ, ಕಾಫಿ ಮಾಡಿದ್ದೀನಿ, ಬಂದು ತಗೊಂಡೋಗಿ ಕುಡಿ.
ಅಯ್ಯೋ, ಮನೇಲಿ ಸುಮ್ನೆ ತಾನೇ ಇರ್ತೀರಾ ಅತ್ತೆ, ಒಂದ್ ಕಾಫಿ ತಗೊಂಬಂದ್ ಕೊಡಕ್ಕೂ ಆಗಲ್ವಾ ನಿಮಗೆ?
ಹ್ಮ್, ತಗೊಳಮ್ಮ.
ಅತ್ತೆ, ಅಡ್ಗೆ ಆಗಿದ್ರೆ ಸ್ವಲ್ಪ ಊಟ ಹಾಕೊಂಬಂದ್ ಕೊಡ್ತೀರಾ?
ಏನ್ ಸಹನಾ ನೀನು ಇಷ್ಟೊಂದು ಸೋಂಬೇರಿತನ ಇದೆಯಲ್ಲ ನಿನಗೆ? ಆ ರೂಮಲ್ಲಿ ನೋಡು, ಬಟ್ಟೆ ಎಲ್ಲ ಹಂಗಂಗೆ ಹರಡ್ಬಿಟ್ಟು ಬಂದಿದೀಯಾ, ಕಾಫಿ ಕುಡ್ದಿದ್ ಲೋಟ ಅಲ್ಲೇ ಇಟ್ಕೊಂಡಿದೀಯಾ. ಅಟ್ಲೀಸ್ಟ್ ಊಟ ಆದ್ರೂ ಹಾಕೊಂಡು ತಿನ್ನಕ್ಕಾಗಲ್ವಾ ಎದ್ದೋಗಿ?
ಏನತ್ತೆ, ಮನೇಲಿ ಸುಮ್ನೆ ತಾನೇ ಕೂತಿರ್ತೀರಾ ಯಾವಾಗ್ಲೂ, ಅಟ್ಲೀಸ್ಟ್ ಒಂಚೂರು ಊಟ ಹಾಕೊಂಬಂದ್ ಕೊಡಕ್ಕಾಗಲ್ವಾ?
ಮನೇಲಿದ್ರೆ ನಾನು ಸುಮ್ಮನೆ ಕೂತಿರ್ತೀನಾ? ಇರು, ಮಾಡ್ತೀನಿ ನಾಳೆಯಿಂದ ನಿನಗೆ ಐತೆ.
Next day.
ಇದೇನು ಬಾಗ್ಲನ್ನೇ ಗುಡ್ಸಿಲ್ವಲ್ಲ ಅತ್ತೆ? ನಿನ್ನೆ ತೊಳ್ದಿರೋ ಬಟ್ಟೆ ಹಂಗೆ ಇದಾವಲ್ಲ, ಮಡ್ಸೇ ಇಲ್ಲ. ಎಲ್ಲೋದ್ರು ಇವರು ಅತ್ತೆ?
ಅತ್ತೆ!
ಅಯ್ಯೋ ಅಯ್ಯೋ, ಯಾಕೆ ಹಿಂಗ್ ಬಡ್ಕೊಂತ ಇದೀಯ ನೀನು ಆಫೀಸಿಂದ ಬಂದಿದ ತಕ್ಷಣನೇ?
ಅತ್ತೆ, ಏನತ್ತೆ, ಎಲ್ಲ ಕೆಲ್ಸ ಹಂಗಂಗೆ ಇದೆ. ಬಟ್ಟೆ ಮಡ್ಸಿಲ್ಲ, ಬಟ್ಟೆ ತೊಳೆ ಬಟ್ಟೆ ಎಲ್ಲ ಹಂಗೆ ಇದೆ. ಅಡ್ಗೆ ಮಾಡಿಲ್ಲ, ಕಿಚನ್ ಅಲ್ಲಿ ಪಾತ್ರೆ ತೊಳ್ದಿಲ್ಲ, ತೊಳ್ದಿರೋ ಪಾತ್ರೆ ಎಲ್ಲ ಶೆಲ್ಫ್ ಮೇಲೆ ಇದೆ, ಜೋಡ್ಸಿಲ್ಲ. ಏನ್ ಮಾಡ್ತಿದ್ದೀರಾ ಅತ್ತೆ?
ಆ ಎಲ್ಲ ಕೆಲ್ಸ ಹಂಗೆ ಬಿದ್ದೈತಾ? ನಾ ಸುಮ್ನೆ ಕುತ್ಕೊಂಡಿರ್ತೀನಲ್ವಾ, ಏನ್ ಕೆಲ್ಸನೇ ಇರಲ್ಲ ನನಗೆ.
ಹಾ. ಸಾರಿ ಅತ್ತೆ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.